ಬಾ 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 ಬಾ, ಹುಷಾರಾಗ್ ಬಾ, ಹುಷಾರಾಗ್ ಬಾ. ಬಾ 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 ಬಾ. ಅಯ್ಯೋ ಬಾ.
ನೋಡಿ. ಹಾ,
ಹೇಯ್, ಏನ್ ನಡೀತಿದೆ? ಇಷ್ಟೊತ್ತರಲ್ಲಿ ಬ್ಯಾಗ್ ತಗೊಂಡು ಎಲ್ಲೋಗ್ತಿದ್ದೀರಾ?
ಅದೇನು ಅಂದ್ರೆ, ನಾನು ಮತ್ತೆ ರೀತು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿ ಮಾಡ್ತಾ ಇದೀವಿ.
ನನ್ನ ಮಗನೇ,
ಇಲ್ಲಿ ನೋಡಿ, ಹೊಡಿಬೇಡಿ,
ಸಾಯಿಸ್ಬಿಡ್ತೀನಿ ನಿನ್ನ. ಹ, ಏನೋ ಕಡಿಮೆ ಮಾಡಿದ್ದೆ ನಿನ್ನ ಸಾಕೋದ್ರಲ್ಲಿ?
ಹೊಡಿಬೇಡಿ.
ಏನ್ ಕಡಿಮೆ ಮಾಡಿದ್ದೆ? ನಾನ್ ನಿನ್ನ ಚೆನ್ನಾಗಿ ಓದಿಸಿ ಬೆಳೆಸಿ ಎಷ್ಟ್ ಚೆನ್ನಾಗಿ ನೋಡ್ಕೊಂಡೆ, ಅದಕ್ ಪ್ರತೀಕಾರ ಇದೇ ತೋರಿಸ್ತಿರೋದಾ? ಏನೋ ಕಡಿಮೆ ಮಾಡಿದ್ದೆ? ಏನೋ ಕಡಿಮೆ ಮಾಡಿದ್ದೆ ನಿನ್ಗೆ?
ಕೇಳಿ ಒಂದ್ ನಿಮಿಷ.
ಏನು ಏನ್ ಕಡಿಮೆ ಮಾಡಿದ್ದೆ?
ಸುಮಿದ್ದು ಏನೂ ತಪ್ಪಿಲ್ಲ, ಎಲ್ಲ ತಪ್ಪು ನಂದೇ. ಯಾಕಂದ್ರೆ ಸುಮಿತ್ನ ನಾನು ಪ್ರೀತಿಸ್ತೀನಿ.
ಏ ನಾಲಾಯಕ್ ಹೆಂಗ್ಸು, ಇದೆಲ್ಲ ನಿಂದೇ ತಪ್ಪು. ನಿನ್ನ ಇಲ್ಲಿ ಕರ್ಕೊಂಬಂದು ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಏಯ್
ಚಿಕ್ಕಪ್ಪ, ನೀವು ಅವಳ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಿ. ಅವಳ ಬಗ್ಗೆ ಅಷ್ಟು ಚೀಪಾಗಿ ಮಾತಾಡಬೇಡಿ.
ಏಯ್ ನನ್ನನ್ನೇ ತಳ್ತೀಯ? ನನ್ನ ಮಗನೇ.
ಸುಮಿತ್, ಏನ್ ಮಾಡ್ದೆ ನೀನು? ಇವಾಗ ಏನಾಗುತ್ತೆ?
ಇವ್ರು ಸತ್ತೋದ್ರು.
ಏನೋ
ಈಗೇನ್ ಮಾಡೋದು?
ಒಂದ್ ಕೆಲ್ಸ ಮಾಡೋಣ, ನಾವ್ ಓಡೋಗೋಣ.
ನೀನು ಹುಚ್ಚಿನ? ನಾವ್ ಹಾಗ್ ಮಾಡಿದ್ರೆ ನಮ್ಮನ್ನ ಎಲ್ರೂ ಅನುಮಾನ ಪಡೋದು, ನಾವು ಸಿಕ್ಕಾಕೊಂಡ್ಬಿಡ್ತೀವಿ.
ಇವಾಗ ಏನ್ ಮಾಡೋದು?
ಒಂದ್ ಕೆಲ್ಸ ಮಾಡೋಣ, ಇವ್ರ ತಲೆ ಮೇಲೆ ಗಾಯ ಆಗಿದೆ, ಪೊಲೀಸರಿಗೆ ನಾವ್ ಇದನ್ನೇ ಹೇಳೋಣ, ಇವ್ರು ಇವ್ರ ಕಾಲ್ ಜಾರ್ ಬಿದ್ಬಿಟ್ರು, ಇವ್ರ ತಲೆ ಗಾಯ ಆಯ್ತು, ಬಿದ್ದಿದ ತಕ್ಷಣ ಇವ್ರು ಸತ್ತೋದ್ರು ಅಂತ.
ಸರಿಯಾಗಿದೆ.
ಹಲೋ, ಪೊಲೀಸ್ ಸ್ಟೇಷನ್, ನಮ್ ನಮ್ ಚಿಕ್ಕಪ್ಪ ಸತ್ತೋದ್ರು. ಅದು ಕಾಲ್ ಜಾರ್ ಬಿದ್ದಿದ್ರಿಂದ ಅವ್ರ ತಲೆಗೆ ಪೆಟ್ಟಾಯ್ತು, ಅವರು ಬಿದ್ದಿದ ತಕ್ಷಣನೇ ಸತ್ತು ಹೋದ್ರು.
ಹಾಂ, ಕಾಲ್ ಮಾಡಿದ್ದು ನೀವೇನಾ?
ಹೌದು ಸರ್,
ಇವ್ರು ಯಾರು ನಿನಗೆ?
ಇವ್ರು ನಮ್ ಚಿಕ್ಕಪ್ಪ,
ಮತ್ತೆ ಇವರು?
ಇವ್ರ ವೈಫ್ ಮತ್ತೆ ನಮ್ ಚಿಕ್ಕಮ್ಮ.
What?
ಹೌದು ಸರ್.
ಪಾರೋಲ್,
ಹಾ
ಆಂಬ್ಯುಲೆನ್ಸ್ಗೆ ಫೋನ್ ಮಾಡು, ಮತ್ತೆ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸು.
ಸರಿ ಸರ್. Hello ambulance.
ಎಲ್ಲಿವರೆಗೂ ಪೊಲೀಸ್ ಇನ್ವೆಸ್ಟಿಗೇಷನ್ ಮುಗಿಯಲ್ವೋ ಅಲ್ಲಿವರೆಗೂ ಈ ಊರನ್ನ ಬಿಟ್ಟು ಎಲ್ಲೂ ಹೋಗಬಾರ್ದು.
ನೋಡಿ, ನಮ್ಗೆ ನಿಮ್ ಫೀಲಿಂಗ್ಸ್ ಎಲ್ಲ ಅರ್ಥ ಆಗುತ್ತೆ. ಆದರೆ ಇನ್ವೆಸ್ಟಿಗೇಷನ್ಗೆ ನಮ್ಗೆ ನಿಮ್ ಕಡೆಯಿಂದ ಏನಾದ್ರೂ ಸಹಾಯ ಬೇಕಿದ್ರೆ ನೀವು ನಮ್ಗೆ ಸಹಾಯ ಮಾಡ್ಲೇಬೇಕು.
ಓಕೆ?
ಸರಿ ಸರ್.
ಸುಮಿತ್, ಯಾಕೋ ಗೊತ್ತಿಲ್ಲ, ನನಗ್ ತುಂಬಾ ಭಯ ಆಗ್ತಿದೆ.
ಹ್ಮ್
ಯಾರಿಗಾದ್ರೂ ಇದ್ರ ಬಗ್ಗೆ ಎಲ್ಲ ಗೊತ್ತಾಗೋದ್ರೆ?
ನೀನೇನು ಟೆನ್ಷನ್ ಮಾಡ್ಕೋಬೇಡ, ಏನೇ ಆದ್ರೂ ನಾವು ನೋಡ್ಕೊಳ್ಳೋಣ.
ಅಷ್ಟಕ್ಕೂ ನೀ ನನ್ ಜೊತೆ ಇದೆಯಲ್ಲ, ಮತ್ ಯಾಕೆ ಟೆನ್ಷನ್ನು?
ಹ್ಮ್
ವಾ ವಾ ವಾ, ಎಂಥ ಒಳ್ಳೆ ಪ್ರೇಮಿಕ್ರಪ್ಪ.
ಹ್ಮ್
ನಮ್ಗನ್ಸುತ್ತೆ ನಾವು ಕೆಟ್ಟ ಸಮಯದಲ್ಲಿ ಬಂದ್ವಿ ಅನ್ಸುತ್ತೆ.
ಇಲ್ಲ ಸರ್, ನೀವ್ ಅನ್ಕೊಂಡಿರೋ ಹಾಗೆ ಇಲ್ಲಿ ಏನೂ ಆಗಿಲ್ಲ sir.
Mister Sumit, you are under arrest.
ಯಾಕೆ ಅಂತ ಹೇಳಿ?
ನಿನ್ ಚಿಕ್ಕಪ್ಪನ ಸಾಯಿಸ್ತೀಯ ಅಲ್ವಾ, ಅದಕ್ಕೆ.
ಏನು ಹುಚ್ಚಿ ಥರ ಮಾತಾಡ್ತಿದ್ದೀರಾ? ನಾನು ಯಾಕೆ ಅವ್ರನ್ನ ಕೊಲೆ ಮಾಡ್ಲಿ? ಅವರು ನನ್ನ ಚಿಕ್ಕಪ್ಪ.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಅವ್ರು ಸತ್ತೋಗಿದ್ದು ಅವ್ರ ತಲೆಗೆ ಏಟ್ ಬಿದ್ದಿದ್ರಿಂದ. ಆದ್ರೆ ಅವ್ರ ದೇಹದಲ್ಲಿ ಅದೊಂದ್ ಏಟ್ ಬಿಟ್ಟು ಬೇರೆ ಎಷ್ಟೊಂದ್ ಏಟ್ಗಳೂ ಇದೆ. ಈಗ ಸತ್ಯ ಏನಂತ ನೀ ನೀನಾಗೆ ಹೇಳ್ತೀಯಾ ಇಲ್ಲ ನಾವ್ ಹೇಳ್ಸ್ಬೇಕಾ?
ಏಯ್ ಏಯ್ ನಿಂತ್ಕೋ,
ನಿಂತ್ಕೋ,
ಏಯ್ ನಿಂತ್ಕೋ, ನಿಂತ್ಕೊಳ್ಳೋ, ಎಲ್ಲಿಗೆ ಹೋಗ್ತಾ ಇದ್ಯಾ? ನಿಂತ್ಕೋ ನನ್ನ ಮಗನೇ, ನಿಂತ್ಕೋ, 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 ಇಲ್ಲ ಅಂದ್ರೆ ನಿಂತ್ಕೋ, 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 ನಿಂತ್ಕೋ ನನ್ನ ಮಗನೇ. ಓಡ್ತೀಯಾ, ಓಡ್ತೀಯಾ?
ನಾನೇನು ಮಾಡಿಲ್ಲ ಸರ್, ನಾನೇನು ಮಾಡಿಲ್ಲ.
ಬಾ ಬಾ ನಮ್ ಜೊತೆ.
ಉತ್ತರ ಕೊಡು, ನಿಜ ಹೇಳು, ಹೇಗ್ ಸಾಯಿಸ್ದೆ ನಿನ್ ಗಂಡನ? ಹೇಳು, ಬೇಗ ಹೇಳು, ನಿನ್ ಗಂಡನ್ ಹೇಗ್ ಸಾಯಿಸ್ದೆ ಅಂತ.
ಹೇಳ್ತೀನಿ.
ಹೇಳು, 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 ಯಾಕೆ ಸಾಯಿಸ್ದೆ, ಯಾಕೆ ಸಾಯಿಸ್ದೆ ನಿಮ್ ಚಿಕ್ಕಪ್ಪನ? ಹೇಳು.
ಹೇಳ್ತೀನಿ ಸರ್, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಸರ್, ಇವಳು ನನ್ನ ತಂಗಿ ಸರ್. ಇವಳು ಮಾಡುವಂಥ ಕೆಲಸ ನಿಮ್ಮ ಹತ್ರ ಯಾವುದಾದ್ರೂ ಇದ್ರೆ ದಯವಿಟ್ಟು ಹೇಳಿ, ತುಂಬ ಸಹಾಯ ಆಗತ್ತೆ ನಿಮ್ಮಿಂದ.
ಸಂಜಯ್, ಈ ಕೆಲ್ಸ ಗಿಲ್ಸ ವಿಷಯ ಎಲ್ಲ ಬಿಟ್ಟಾಕು, ಅದಾಮೇಲೆ ಮಾತಾಡೋಣ.
ಹ್ಞೂ
ಏಳು ವರ್ಷ ಆಗ್ತಿದೆ ನಿನಗ್ ನಾನು ದುಡ್ಡು ಕೊಟ್ಟು. ನಾಲ್ಕು ವರ್ಷದಿಂದ ಯಾವುದೇ ಬಡ್ಡಿನೂ ಕೊಡ್ತಿಲ್ಲ, ಅಸ್ಲೂನು ಕೊಡ್ತಿಲ್ಲ. ಈಗ ನಿನ್ ಜಮೀನ್ ಮಾರೋದ್ ಬಿಟ್ರೆ ನನ್ನ ಹತ್ರ ಬೇರೆ ದಾರಿನೇ ಇಲ್ಲ.
ಬೇಡ ಸರ್, ನನ್ನ ಜಮೀನು ಮಾರಕ್ಕೆ ಹೋಗಬೇಡಿ. ನಮ್ಮ ಹೊಟ್ಟೆ ಜಮೀನಿಂದಾನೇ ತುಂಬ್ತಾ ಇದೆ ಸರ್. ಆ ಜಮೀನು ನೀವೇನಾದರೂ ಮಾರ್ಬಿಟ್ರೆ ನಾವು ಊಟ ಇಲ್ಲ ಸಾಯ್ಬೇಕು. ನಮ್ಮ ಜಮೀನು ಮಾರಬೇಡಿ ಸರ್. ನೀವೇನು ಹೇಳಿದ್ರು ನಾವು ಮಾಡ್ತೀವಿ
ನೋಡು ಸಂಜಯ್, ಆ ಏನಂದೆ ನಿನ್ ತಂಗಿ ಹೆಸರು?
ಸರ್. ನೀತು ಅಂತ.
ಓ, ರೀತುನಾ? ಸರಿ, ಇವಳು ಮದ್ವೆ ಬಗ್ಗೆ ಏನಾದ್ರೂ ಮಾತಾಡ್ತಿದ್ಯಾ?
ಇಲ್ಲ ಸರ್, ಒಂದು ಕಡೆ ಮಾತು ನಡೀತಾ ಇದೆ. ಆದರೆ ಹುಡುಗನ ಕಡೆ ವರದಕ್ಷಿಣೆ ಬೈಕ್ನ ಕೇಳ್ತಾ ಇದ್ರು. ನಮ್ಮ ಕಡೆಯಿಂದ ಅದು ಕೊಡ್ಸೋಕ್ಕಾಗಲ್ಲ.
ನೋಡು ಸಂಜಯ್, ನನ್ನ ಹತ್ರ ಒಂದು ಐಡಿಯಾ ಇದೆ, ನಿನ್ಗೆ ಒಂದು ದಾರಿ ಇದೆ.
ಹಾಂ ಸರ್, ಹೇಳಿ.
ನೀನು ಹಳೆ ಗೆಳೆಯ ಅಲ್ಲ, ಅದಕ್ಕೆ ಹೇಳ್ತಿದ್ದೀನಿ.
ಹ್ಞೂ ಹಾಂ
ಅದರಿಂದ ನಿನ್ ಜಮೀನು ಉಳಿಯುತ್ತೆ, ಮತ್ತೆ ನಿನ್ ತಂಗಿ ಮದ್ವೆನೂ ನಡೆಯುತ್ತೆ.
ಹಾಂ
ನೋಡು, ನಾನು ಒಂಟಿಯಾಗಿ ಇಲ್ಲಿರ್ತೀನಿ, ನನ್ನ ಮದ್ವೆನೂ ಆಗಿಲ್ಲ, ಅರ್ಥ ಆಯ್ತಾ?
ಹಾಂ ಹ್ಞೂ ಹಾಂ ಸರ್.
ನಾನಾದ್ಮೇಲೆ ಈ ಆಸ್ತಿನ ಅನುಭವಿಸೋರು ಯಾರೂ ಇಲ್ಲ.
ಹಾಂ ಹಾಂ ಸರ್.
ಒಂದ್ ವೇಳೆ ನಿನಗೆ ಒಪ್ಪಿಗೆ ಅಂದ್ರೆ ನಾನ್ ನಿನ್ ತಂಗಿನ ಮದ್ವೆ ಆಗೋದಕ್ಕೆ ತಯಾರಾಗಿದ್ದೀನಿ. ಅವಳ ಜೀವನನೂ ಚೆನ್ನಾಗಿರುತ್ತೆ, ಮತ್ತೆ ನಿನ್ ಸಾಲನೂ ಮನ್ನಾ ಆಗುತ್ತೆ.
ಹ್ಞೂ ಸರಿ ಸರ್, ನೀವು ತುಂಬ ಒಳ್ಳೆಯ ವಿಷಯ ಹೇಳಿದ್ರಿ ಸರ್.
ಸರಿ, ಹೋಗು, ಹೋಗಿ ಮದ್ವೆ ವ್ಯವಸ್ಥೆ ಮಾಡು. ಒಳ್ಳೇದಾಗ್ಲಿ ಎಲ್ಲ. ನಮಸ್ಕಾರ.
ತುಂಬ thanks sir.
ಅರೆ ರೀತು, ಅಯ್ಯೋ ಬೇಗ ನನ್ ಬ್ಯಾಗ್ ತಗೊಂಬ ಅಮ್ಮ, ಲೇಟ್ ಆಗ್ತಿದೆ.
ಆ ಬಂದೆ.
ತಗೊಳ್ಳಿ ನಿಮ್ಮ ಬ್ಯಾಗ್. ಅದು ನಾನು ಮಾರ್ಕೆಟಿಗೆ ಹೋಗ್ಬೇಕಿತ್ತು, ಮನೆಗೆ ಸ್ವಲ್ಪ ಐಟಮ್ ತರಬೇಕಿತ್ತು.
ಈ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ನನ್ನ ಡಿಸ್ಟರ್ಬ್ ಮಾಡಬೇಡ. ಸುಮಿತ್ ಇದ್ದಾನಲ್ಲ, ಅವನ ಜೊತೆ ಹೋಗು. ಸುಮಿತ್, ಸುಮಿತ್ ಬಾರಪ್ಪ ಇಲ್ಲಿ.
ಹಾ, ಬಂದೆ ಚಿಕ್ಕಪ್ಪ. ಹ್ಮ್
ನೋಡು, ನಿಮ್ ಚಿಕ್ಕಮ್ಮಂಗೆ ಮಾರ್ಕೆಟಲ್ಲಿ ಏನೋ ತಗೋಬೇಕಂತೆ, ಅವ್ರನ್ನ ಕರ್ಕೊಂಡೋಗಿ ಏನೇನ್ ಬೇಕೋ ಕೊಡ್ಸು. ಹುಷಾರಾಗೋಗಿ ಹುಷಾರಾಗಿ ಬರ್ಬೇಕು, ಸರಿನಾ?
ಸರಿ.
ಹ್ಮ್
ಟೆನ್ಷನ್ ತಗೋಬೇಡ, ಏನೇ ಕೆಲಸ ಇದ್ರು ಇವ್ನಿಗೆ ಹೇಳು,
ಹ್ಮ್
ಹ್ಮ್ ಸರಿ ಚಿಕ್ಕಪ್ಪ.
ಸರಿನಾ? ಹೊರಡ್ಲಾ ನಾನು?
ಹಾ
ಸರಿ, ಹೋಗ್ತೀನಿ.
ಹ್ಮ್
ನಿನ್ನ ಬಿಟ್ಟು ಹೋಗೋದಕ್ಕೆ ಮನ್ಸೇ ಬರ್ತಿಲ್ಲ, ಆದ್ರೆ ಏನ್ ಮಾಡ್ಲಿ, ಕೆಲ್ಸ ಇದೆ.
ಹ್ಮ್ ಬಾಯ್.
ಹ್ಮ್, ಬಾಯ್.
ಹಾಗಾದ್ರೆ ಸುಮಿತ್, ನಾವು ಹೋಗೋಣವಾ?
ಹ್ಮ್ ಆ ಚಿಕ್ಕಮ್ಮ, ನಾನಿವತ್ತು ನಿಮಗೆ ಫುಲ್ ಶಾಪಿಂಗ್ ಮಾಡಿಸಿದ್ದೀನಿ.
ನಿಮ್ ಚಿಕ್ಕಪ್ಪನ ಹತ್ರ ಸ್ವಲ್ಪನೂ ಟೈಮ್ ಇಲ್ಲ, ಟೈಮೇ ಕೊಡಲ್ಲ ಅಂತಾರೆ.
ನೀವು ಚಿಂತೆ ಮಾಡಬೇಡಿ, ನಿಮ್ಗೇನಾದ್ರೂ ಬೇಕಿತ್ತು ಅಂದ್ರೆ ನನಗೆ ಹೇಳಿ ಅಷ್ಟೇ, ನಾನು ಯಾವಾಗಲೂ ಫ್ರೀ ಇರ್ತೀನಿ.
ಆದ್ರೆ ನಿಮ್ ಚಿಕ್ಕಪ್ಪನೂ ಯೋಚನೆ ಮಾಡ್ಬೇಕಲ್ವಾ?
ಅಯ್ಯೋ, ಅವ್ರು ತಮ್ಮ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ.
ಗೊತ್ತಿಲ್ಲ ಎಲ್ ಬ್ಯುಸಿ ಆಗಿರ್ತಾರೆ ಅಂತ.
ಹಾಂ ಹಾಂ ಅಯ್ಯೋ ಚಿಕ್ಕಮ್ಮ, ಹಾಂ ಚಿಕ್ಕಮ್ಮ,
ಆ ಕಾಲ್ ಹುಳುಕ್ತು ಅನ್ಸುತ್ತೆ ಸುಮಿತ್, ನೋವ್ತಾ ಇದೆ.
ಆರಾಮಾಗಿ ಆರಾಮಾಗಿ ಎದ್ದೇಳಕ್ ಟ್ರೈ ಮಾಡಿ. ಅಯ್ಯೋ, ನಿಮ್ ಕಾಲು ಊದ್ಕೊಂಡ್ಬಿಟ್ಟಿದೆ. ಅಯ್ಯೋ, ಯಾಕೆ ಹೀಗಾಯ್ತು? ಬನ್ನಿ, ಆಯ್ತು,
ಸುಮಿತ್, ನನ್ ಕೈಲಿ ನಿಲ್ಲಕ್ ಆಗ್ತಾ ಇಲ್ಲ.
ಬನ್ನಿ. ಹ್ಮ್ ಆರಾಮಾಗಿ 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 ಹುಷಾರಾಗಿ ಬನ್ನಿ. ನಾವು ಬಂದ್ಬಿಟ್ವಿ, ಆರಾಮಾಗಿ ನಾವು ಮನೆಗೆ ಬಂದ್ಬಿಟ್ವಿ ನೋಡಿ. ಹ್ಮ್ ಎಲ್ಲಿ ನೋಡ್ತೀನಿ? ಓಹೋ, ನಿಮ್ಗೆ ಜೋರಾಗಿ ಏಟ್ ಬಿದ್ದಿದೆ. ನೀವು ಯೋಚನೆ ಮಾಡಬೇಡಿ, ನೀವು ಆರಾಮಾಗಿರಿ, ನಾನು ಹೋಗಿ ನಿಮ್ಗೆ ಔಷಧಿ ತರ್ತೀನಿ.
ಆ ನೋಡ್ತಾರೆ, ನಿಮ್ಮ ಕಾಲು ನೋವು ಬೇಗ ಕಡಿಮೆ ಆಗ್ಬಿಡುತ್ತೆ. ಇಲ್ಲಿ ನೋವಿದ್ಯಾ?
ಹಾ, ಇಲ್ಲ, ಸ್ವಲ್ಪ ಮೇಲೆ,
ಇಲ್ಲ
ಸ್ವಲ್ಪ ಮೇಲೆ,
ಇಲ್ಲ
ಇಲ್ಲ, ಇನ್ ಸ್ವಲ್ಪ ಮೇಲೆ.
ಇಲ್ಲ,
ಹಾ.
ಸರಿ ಆಗ್ಬಿಡುತ್ತೆ. ಓಕೆ. ಹ್ಞೂ, ನೀವು ನೋಡ್ತಾ ಇರಿ, ಆದಷ್ಟು ಬೇಗ ಸರಿ ಆಗತ್ತೆ. ಸರಿನಾ? ಆರಾಮ್ ಮಾಡಿ.
ಅಯ್ಯೋ, ನೀವಾ? ನೀವ್ ಯಾವಾಗ ಬಂದ್ರಿ?
ಓ ಸಾರಿ, ನನ್ನಿಂದ ನಿನ್ನ ನಿದ್ದೆ ಹಾಳಾಯ್ತು.
ಇಲ್ಲ, ಸುಮ್ನೆ ಮಲಗಿದ್ದೆ, ನಿದ್ದೆ ಬರ್ತಿರ್ಲಿಲ್ಲ.
ಆ ಸುಮಿತ್ ಹೇಳ್ದ ನಿನ್ಗೆ ಏಟಾಗಿದೆಯಂತೆ,
ಸ್ವಲ್ಪ ಕಾಲಿಗೆ ಏಟಾಯ್ತು ಅಷ್ಟೇ.
ಕಾಲ್ಗೇಟ್ ಬಿತ್ತಾ?
ಹಾ.
ತೋರ್ಸು. ಓಹೋ, ಸ್ವಲ್ಪ ಜಾಸ್ತಿನೇ ಏಟಿದೆ. ಈಗ ಹೇಗಿದೆ? ಹುಷಾರಾಗಿರ್ಬೇಕಲ್ಲ, ಈ ಥರ ಮಾಡಬಾರ್ದು. ನಿನ್ನ ಆರೋಗ್ಯ ನೋಡ್ಕೋ.
ಹ್ಮ್.
ತುಂಬ ನೋವಾಗ್ತಿದ್ಯಾ?
ಸರಿ, ನನ್ನ ಕಾಂಟ್ರಾಕ್ಟ್ ಬಗ್ಗೆ ಏನಾಯಿತು? ಇವತ್ತು ಫೈಲ್ ಬರಬೇಕಿತ್ತಲ್ವಾ? What?
Sumit,
ಹಾಂ
ಸ್ವಲ್ಪ ಕೆಳಗ್ ಬಾ.
ಸರಿ, ಬರ್ತೀನಿ ನಾನು. ಹಾಂ ಚಿಕ್ಕಮ್ಮ, ಹೇಳಿ.
ನನ್ಗೆ ಆ ಹೂವ ಬೇಕು, ಆದ್ರೆ ಅಲ್ಲಿವರೆಗೂ ನನ್ ಕೈ ಹೋಗ್ತಿಲ್ಲ.
ಏನು ಅಷ್ಟೇನಾ?
ಹಾ.
ತಗೊಳ್ಳಿ.
ಅಯ್ಯೋ ಅಲ್ಲ, ನಾನೇ ಹೂ ಕಿತ್ಬೇಕು.
ಹಾಂ ಚಿಕ್ಕಮ್ಮ, ನೀವಿದಿರಲ್ಲ, ಚಿಕ್ಕ ಮಕ್ಕಳ ಥರ ಹಠ ಮಾಡ್ತೀರಾ.
ಪ್ಲೀಸ್.
ಬನ್ನಿ.
ಹ್ಮ್, ಕಿತ್ಕೊಳ್ಳಿ. ಹ್ಮ್ ಹ್ಮ್ ಅಯ್ಯೋ, ಅರೆ ಅರೆ, ಏನ್ ಚಿಕ್ಕಮ್ಮ, ನೀವು ಹೂ ಬಿಸಾಕ್ಬೇಕಿದ್ರೆ ಯಾಕೆ ಕಿತ್ರಿ?
ನನಗದು ಇಷ್ಟ, ಅದಕ್ಕೆ ಹಾಗೆ ಮಾಡಿದ್ದು.
ಕೆಲವೊಂದ್ಸಲ ನೀವು ಚಿಕ್ಕ ಮಕ್ಕಳ ಥರನೇ ಆಡ್ತಾ ಇರ್ತೀರಾ, ಗೊತ್ತಾಯ್ತಾ? ಹ್ಮ್
ಸುಮಿತ್, ನನ್ನ ಮನೆವರೆಗೂ ಬಿಡು, ನನ್ನ ಕಾಲ್ ತುಂಬಾ ನೋವ್ತಿದೆ.
ಹ್ಮ್ ನಿಮ್ ಕಾಲ್ ಅಷ್ಟೊಂದು ನೋವ್ತಾ ಇದ್ರೆ ನೀವ್ ಯಾಕೆ ಈ ಥರ ಎಗರ್ತಾ ಇದ್ದೀರಾ?
ಪ್ಲೀಸ್ ಕರ್ಕೊಂಡು ಹೋಗು.
ಅರ್ಥ ಆಗಲ್ಲ ಅಲ್ವಾ? ನಡೀರಿ. ಹ್ಮ್, ಆರಾಮಾಗಿ ಆರಾಮಾಗಿ. ನೀವ್ ಯಾಕೆ ಹೂ ಕೀಳ್ಬೇಕಿತ್ತು? ಆ ಹ್ಮ್ ಸರಿ, ಯೋಚನೆ ಮಾಡಬೇಡಿ. ನಾವು ಮೇಲೆ ಹೋಗ್ತೀವಲ್ಲ, ನಾನು ನಿಮಗೆ ಔಷಧಿ ಹಚ್ತೀನಿ. ಹ್ಮ್ ಹ್ಮ್ ಆರಾಮಾಗಿ, ಹ್ಮ್ ಆರಾಮಾಗಿ. ಹಾಂ ಹಾಂ, ಈಗ ಆರಾಮಾಯ್ತಾ?
ಸುಮಿತ್, ಒಂದ್ ಕೆಲ್ಸ ಮಾಡ್ಕೊಡ್ತೀಯಾ?
ಹ್ಮ್, ಹೇಳಿ.
ನನ್ ಕಾಲ್ ತುಂಬಾ ನೋವ್ತಾ ಇದೆ, ಸ್ವಲ್ಪ ಔಷಧಿ ಹಚ್ತೀಯಾ?
ಸರಿ, ನಾನು ಈಗಲೇ ಕೆಳಗಡೆ ಹೋಗಿ ಔಷಧಿ ತರ್ತೀನಿ, ನೀವು ರೆಸ್ಟ್ ಮಾಡಿ.
ಹ್ಮ್.
ನೋಡಿ ಇಲ್ಲಿ, ಇದನ್ನು ಹಾಕಿದ್ಮೇಲೆ ನಿಮ್ಮ ನೋವು ಮಾಯ ಆಗ್ಬಿಡುತ್ತೆ. ತೋರಿಸಿ ನಿಮ್ಮ ಕಾಲ್ನ, ಹುಷಾರಾಗಿ ಮುಂದೆ ಚಾಚಿ. ಇಲ್ಲಿ ನೋವಿತ್ತಲ್ಲ? ಹ್ಮ್,
ಸುಮಿತ್, ನೀನಂದ್ರೆ ನನಗೆ ತುಂಬಾ ಇಷ್ಟ.
Thank you. ನೀವಂದ್ರೆ ನನಗೂ ಇಷ್ಟ.
ಅರ್ಥ ಆಗ್ಲಿಲ್ವಾ? ನಾನ್ ನಿನ್ನ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಈ ನೀವೇನು ಹೇಳ್ತಿದ್ದೀರಾ ಚಿಕ್ಕಮ್ಮ? ನೀವು ಏನೇನೋ ಹೇಳ್ತಿರ್ತೀರಾ.
ಸುಮಿತ್, ನಾನ್ ನಿಜ ಹೇಳ್ತಿದ್ದೀನಿ. ನಿಜವಾಗ್ಲೂ ನೀನ್ ನನ್ಗೆ ತುಂಬಾ ತುಂಬಾ ಇಷ್ಟ.
ಅಲ್ಲ, ನೀವು ಏನ್ ಹೇಳ್ತಿದ್ದೀರಾ ಚಿಕ್ಕಮ್ಮ? ಜನ ಏನಂತಾರೆ? ಮತ್ ಮತ್ತೆ ಚಿಕ್ಕಪ್ಪ, ಚಿಕ್ಕಮ್ಮ, ನೀವೇನೇನೋ ಮಾತಾಡಬೇಡಿ.
ಸುಮಿತ್, ನಿನಗ್ ಗೊತ್ತಿದೆ ನನ್ ಮದ್ವೆ ಯಾವ ಪರಿಸ್ಥಿತಿಲಾಯ್ತು ಅಂತ. ಆದ್ರೆ ನನಗೂ ಕೆಲವು ಕನಸುಗಳಿದೆ, ನಂದೇ ಆದಂತ ಜೀವನ ಇದೆ.
ಹ್ಮ್
ನಾನು ಜೀವನ ಅನುಭವಿಸ್ಬೇಕು.
ಆದ್ರೆ ಚಿಕ್ಕಮ್ಮ, ನಮ್ಮ ಸಂಬಂಧದ ಬಗ್ಗೆ ಯೋಚನೆ ಮಾಡಿ.
ಏನ್ ಚಿಕ್ಕಮ್ಮ ಚಿಕ್ಕಮ್ಮ ಅನ್ಕೊಂಡು ನನ್ನ ಚಿಕ್ಕಮ್ಮ ಚಿಕ್ಕಮ್ಮ ಅನ್ನೋದನ್ ಬಿಡು ಫಸ್ಟು.
ಆ ಹ್ಮ್ ಹ್ಮ್ ಹ್ಮ್
ನೋಡಿ ಸುಮಿತ್, ಸುಮಿತ್, ನಾನ್ ನಿಜ ಹೇಳ್ತಾ ಇದೀನಿ, ನಾನ್ ನಿನ್ನ ಬಿಟ್ಟಿರೋಕ್ಕಾಗಲ್ಲ. ನಾನ್ ನಿನ್ನ ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಹ್ಮ್
ನನ್ ಕಡೆ ನೋಡು. ಯಾಕೆ ನನ್ ಕಣ್ಣಲ್ಲಿ ನಿನಗ್ ಪ್ರೀತಿ ಕಾಣಿಸ್ತಿಲ್ವಾ?
ಹ್ಮ್.
ಆ ಹ್ಮ್ ರೀತು, ಇವತ್ತು ತುಂಬಾ ಸುಂದರವಾಗಿ ಕಾಣಿಸ್ತಿದ್ಯಾ.
ಹ್ಮ್.
ಹ್ಮ್ ಸರಿ, ನಾನು ಯೋಚನೆ ಮಾಡ್ತಿದ್ದೆ, ನಾವ್ ಯಾಕೆ ಒಂದ್ ಸ್ಟೆಪ್ ಮುಂದೆ ಹೋಗ್ಬಾರ್ದು? ಒಂದು ಮಗು ಪ್ಲಾನಿಂಗ್ ಮಾಡೋಣ.
ಇವತ್ತು ನನ್ಗೆ ಹುಷಾರಿಲ್ಲ.
ಏನು ಹುಷಾರಿಲ್ವಾ? ಕುಚ್ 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 ಕುಚ್. ನಾನ್ ಸರಿ ಮಾಡ್ಲಾ?
ಅರ್ಥ ಮಾಡ್ಕೊಳ್ಳಿ,
ಅರ್ಥ ಆಯ್ತು, ಅದಕ್ಕೆ ಹೇಳ್ತಿರೋದು, ಒಳ್ಳೆ ಅವಕಾಶ.
ನನ್ಗೆ ಮಂತ್ಲಿ ಪ್ರಾಬ್ಲಮ್ ಇದೆ. ಪ್ಲೀಸ್, ನನಗ್ ನಿದ್ದೆ ಬರ್ತಿದೆ, ಮಲ್ಕೊಳಕ್ ಬಿಡಿ.
ಅಯ್ಯೋ, ರೀತು, ಏನಿದು ಮೂಡ್ ಆಫ್ ಮಾಡ್ಬಿಟ್ಟೆ. ಹ್ಮ್.
ಅರೆ ಏನಾಯ್ತು ಹೇಳು.
ಸುಮಿತ್, ನಾನ್ ನಿಮ್ಮ ಚಿಕ್ಕಪ್ಪನ ಜೊತೆ ಜೀವನ ಮಾಡಕ್ಕಾಗಲ್ಲ. ನನ್ನ ಇಲ್ಲಿಂದ ದೂರ ಕರ್ಕೊಂಡು ಹೋಗು.
ನಿಮ್ಗೇನು ಹುಚ್ಚಿಡ್ದಿದ್ಯಾ? ನಾವು ಎಲ್ಲಿ ಹೋಗೋಣ, ಎಲ್ಲಿ ವಾಸ ಮಾಡೋಣ?
ಸುಮಿತ್, ನಿನಗ್ ಎಲ್ಲಿಗೆ ಹೋಗ್ಬೇಕನ್ಸುತ್ತೋ ಅಲ್ಲಿಗೆ ಹೋಗೋಣ. ಆದ್ರೆ ನಾನು ಇಲ್ಲಿರಕ್ ಆಗಲ್ಲ. ನನ್ನ ಇಲ್ಲಿಂದ ಎಲ್ಲಾದ್ರೂ ದೂರ ಕರ್ಕೊಂಡು ಹೋಗು. ಮತ್ತೆ ನೀನ್ ಹೇಗಿರ್ತೀಯೋ ಹಾಗೆ ಇರ್ತೀನಿ.
ರೀತು, ನಿನ್ ತಲೆ ಕೆಟ್ಟ ಹೋಗಿದೆ. ನೀನ್ ಇಲ್ಲೇ ಇರಬೇಕು ಚಿಕ್ಕಪ್ಪನ್ ಜೊತೆ.
ಸುಮಿತ್, ನಿನಗ್ ಗೊತ್ತಾ ನೆನ್ನೆ ಏನಾಯ್ತಂತ? ನೆನ್ನೆ ಅವ್ರು ನನ್ನ ಮುಟ್ಟೋಕ್ ಬಂದಾಗ ನನ್ಗೆ ಹೇಗನ್ನಿಸ್ತಿತ್ತು ಅಂದ್ರೆ, ನಾನು ಮಾರಾಟದಲ್ಲಿ ಖರೀದಿಸಿರೋ ವಸ್ತು ಅಂತ. ಯಾರಿಗ್ ಹೇಗ್ ಬೇಕೋ ಆ ರೀತಿ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ನನಗೂ ಕೆಲವು ಫೀಲಿಂಗ್ಸ್ ಇದೆ, ನನಗೂ ಸ್ವಲ್ಪ ಕನ್ಸಿದೆ. ಆದ್ರೆ ನನ್ ಫೀಲಿಂಗ್ಸ್ ಯಾರಿಗ್ ಬೇಕಾಗಿದೆ?
ಆದ್ರೆ
ಆದ್ರೆ ಆದ್ರೆ ಏನೂ ಇಲ್ಲ. ನೀನ್ ನನ್ನ ನಿನ್ ಜೊತೆ ಕರ್ಕೊಂಡು ಹೋಗ್ತೀಯ ಅಂದ್ರೆ ಸರಿ, ಸತ್ತೋಗ್ತೀನಿ. ಇಲ್ಲ ಮುದ್ಕನ್ ಜೊತೆ ಜೀವನ ಮಾಡಲ್ಲ.
ಹ್ಮ್ ಹ್ಮ್.